ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಮ್ಮ ಊರಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಇವತ್ತು ಮಂಗಳವಾರ ಬೇರೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಆ ದೇವಸ್ಥಾನ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ದೇವಸ್ಥಾನ ಬಗ್ಗೆ ವಿಡಿಯೋ ಮಾಡಿದ್ದೆ, ಕಂಪ್ಲೀಟ್ ಆಗಿದ್ದಿಲ್ಲ, ಇವಾಗ ಕಂಪ್ಲೀಟ್ ಆಗಿದೆ. ಬನ್ನಿ, ಆ ದೇವಸ್ಥಾನ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ ನಾನು. ವೀರಭದ್ರೇಶ್ವರ ದೇವಸ್ಥಾನ ಮತ್ತು ಎಂಟ್ರೆನ್ಸ್ ಇದೆಲ್ಲ.
ಯಾವ ಗುಡಿ?
ಏ veerbhadreshwara swami, ನಮ್ಮ ಮನಿ ದೇವ್ರು. ಕೇಳಿದ್ನ ಇಲ್ಲ ಅನ್ನಂಗಿಲ್ಲ.
ಬನ್ನಿ, ಒಳಗಡೆ ಹೋಗ್ಬಿಟ್ಟು ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ. ಯಾರು ವಿಡಿಯೋಸ್ ಸ್ಕಿಪ್ ಮಾಡಬೇಡಿ. ನೋಡಿ, ಎಂಟ್ರೆನ್ಸಲ್ಲೇ ನಂದಿ ವಿಗ್ರಹ ಇದೆ. ಬನ್ನಿ, ಒಳಗಡೆ ಹೋಗ್ಬಿಟ್ಟು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ದೇವಸ್ಥಾನ. ನೋಡಿ, ಶ್ರೀ ವೀರಭದ್ರೇಶ್ವರ ನಮ್ಮ ಮನೆ ದೇವರು. ಹಾಗೆ ಪಕ್ಕದಲ್ಲಿ ಮಹಾಕಾಳಿ ದೇವರು ಕೂಡ ಇದೆ, ಅದು ನಿಮಗೆ ತೋರಿಸ್ತೀನಿ. ವೀರಭದ್ರೇಶ್ವರ ಪಕ್ಕದಲ್ಲೇ ಮಹಾಕಾಳಿ ದೇವರಿದೆ, ನೋಡ್ತಿರ್ಬೋದು ನೀವು.
ಸಮಸ್ತ ದೇವ ಸಂಸೇವ್ಯ.
ನೋಡಿ, ಹಾಗೆ ರೈಟ್ ಸೈಡು ಸುಬ್ರಹ್ಮಣ್ಯ ದೇವರು ಕೂಡ ಇದೆ, ನೋಡ್ತಿರ್ಬೋದು ನೀವು.
ಓಂ ನಮೋ ಶ್ರೀ ಸುಬ್ರಹ್ಮಣ್ಯ ಷಣ್ಮುಖನಾಥ.
ಫ್ರೆಂಡ್ಸ್, ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ, ಆವಾಗ ಇನ್ನೂ ದೇವಸ್ಥಾನ ಇನ್ನೂ ಕಂಪ್ಲೀಟ್ ಆಗಿದ್ದಲ್ಲ. ನೋಡಿ, ಇವಾಗ ಕಂಪ್ಲೀಟಾಗಿ ದೇವಸ್ಥಾನ ಕಂಪ್ಲೀಟ್ ಆಗಿದೆ. ನಾನು ಮತ್ತು ನಮ್ಮಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ ಇವತ್ತು.
ಅನ್ನವಾಗುವುದು, ಅಕ್ಕಿ ಬೆಂದರೆ ಅನ್ನವಾಗುವುದು, ಕಲ್ಲು ಬೆಂದರೆ.
ವೀರಭದ್ರೇಶ್ವರ. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ ನಮ್ಮ ಊರಿನ ಹೊಸದಾಗಿ ಪ್ರಾರಂಭವಾಗಿರೋ ದೇವಸ್ಥಾನ ಇದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.